6 ಭಾಷೆಯಲ್ಲಿ ಬೆಳ್ಳಿ ತೆರೆಗೆ ಬರಲಿದೆಯಂತೆ ಧರ್ಮಸ್ಥಳ ಫೈಲ್ಸ್. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ನಿರ್ಮಾಣಕ್ಕೆ ತಯಾರಿಗಳು ನಡೆದಿದೆ. ಧರ್ಮಸ್ಥಳ ಫೈಲ್ಸ್ ಬಗ್ಗೆ ನಿರ್ಮಾಪಕ ಎ. ಗಣೇಶ್ ಅವರೇ ಮಾತನಾಡಿದ್ದಾರೆ. ಚಿತ್ರದಲ್ಲಿ ನಟನೆಗೆ ಸ್ಟಾರ್ ನಟರ ಸಂಪರ್ಕ ಮಾಡ್ತಾ ಇದ್ದೇನೆ. MS ರಮೇಶ್ರಿಂದ ಕಥೆ ಬರಿಸಲು ಪ್ಲಾನ್ ಆಗಿದೆ. ವೆಬ್ ಸೀರೀಸ್ ಕೂಡ ಮಾಡ್ತೇವೆ ಅಂತ ನಿರ್ಮಾಪಕ ಗಣೇಶ್ ಅವರು ಹೇಳಿದ್ದಾರೆ.
ಇತ್ತೀಚೆಗೆ ಸಿನಿಮಾ ಪ್ರೇಕ್ಷಕರು ರಿಯಲ್ ಸಬ್ಜೆಕ್ಟ್ಗಳನ್ನ ತುಂಬ ಮೆಚ್ಕೊಳ್ತಾ ಇದ್ದಾರೆ ಮತ್ತು ಅಂತಹ ಸಿನಿಮಾಗಳು ಬಂದಾಗ ಅವನ್ನ ಗೆಲ್ಲಿಸ್ತಾ ಇದ್ದಾರೆ. ಆ ಸಾಲಿನಲ್ಲಿ ಕೇರಳ ಫೈಲ್ ಸಿನಿಮಾ ಕೂಡ ಬಂದಿತ್ತು. ಆ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಮತ್ತು ಕಾಶ್ಮೀರಿ ಫೈಲ್ಸ್ ಅನ್ನೋ ಸಿನಿಮಾ ಬಂದಿತ್ತು, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಈಗ ಕರ್ನಾಟಕದಲ್ಲಿ ಧರ್ಮಸ್ಥಳ ಫೈಲ್ಸ್ ಅನ್ನೋ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ. ಅದ ಕಾರಣ ಎ. ಗಣೇಶ್ ಅವರು ಈ ಸಿನಿಮಾವನ್ನ ಮಾಡೋಕ್ಕೆ ಹೊರಟಿದ್ದಾರೆ. ಈ ಬಗ್ಗೆ ನಮ್ಮ ಜೊತೆಗೆ ಎ. ಗಣೇಶ್ ಇದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಸರ್, ಒಂದು ಒಳ್ಳೆ ಧೈರ್ಯ ಮಾಡಿದ್ರೆ ಅಂತ ಅನಿಸ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡ್ಬೇಕಂತ ಹೊರಟಿದ್ರಿ, ಧರ್ಮಸ್ಥಳ ಫೈಲ್ಸ್ ಅಂತ ಹೇಳಿ ಧರ್ಮಸ್ಥಳದ ಊರಿನಲ್ಲಿ ನಡೆದಂಥ ಕೆಲವೊಂದಿಷ್ಟು ಘಟನೆಗಳನ್ನ ತೆರೆ ಮೇಲೆ ತರೋದಕ್ಕೆ ಹೊರಟಿದ್ರಿ. ಹೇಗೆ ಪ್ರಿಪೇರ್ ಆಗಿದ್ರಿ?
ಟೈಟ್ಲು 20 ಡೇಸ್ ಬ್ಯಾಕು ನಾನು ವಾಣಿಜ್ಯ ಮಂಡಳಿಲಿ ಅಪ್ಲೈ ಮಾಡಿದ್ದೆ. ನಮ್ಮ ಕಮಿಟಿ ಅಪ್ರೂವಲ್ ಕೊಟ್ಟಿದೆ, ಹಾಗೆ ಕಾರ್ಯಕಾರಿ ಸಮಿತಿಯೂ ಕೂಡ ಅಪ್ರೂವಲ್ ಕೊಟ್ಟಿದೆ. ಸ್ಕ್ರಿಪ್ಟ್ ವರ್ಕಿಗೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸ್ಕ್ರಿಪ್ಟ್ ವರ್ಕಿಗೆ ನಾನು MS Ramesh ಅವ್ರನ್ನ ಫೈನಲ್ ಮಾಡಿದ್ದೀನಿ. ಯಾಕಂದರೆ ಆಲ್ರೆಡಿ ನಿವೃತ್ತವಾಗಿ ಡೈರೆಕ್ಷನ್ ಎಲ್ಲ ಮಾಡಿರೋಂಥವ್ರು. ಸೊ ಒಳ್ಳೆ ಸ್ಕ್ರಿಪ್ಟ್ ಬರಬೇಕು ಅಂತ ಅವ್ರಿಗೆ ಟೀಮ್ ಏನೇನು ಬೇಕು ನೀವು ರೆಡಿ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳಿದ್ದೀನಿ. ಸೊ ಅವರು ಒಂದು ಕಡೆಯಿಂದ ರೆಡಿ ಆಗ್ತಾಯಿದ್ದಾರೆ. ಇದೊಂದು ಪ್ಯಾನ್ ಇಂಡಿಯಾ ಒಂದು ಲೆವೆಲಲ್ಲಿ ಒಂದು ವೆಬ್ ಸೀರೀಸ್ ತರಬೇಕು ಅಂತ, ಯಾಕಂದ್ರೆ ತುಂಬ ಕಂಟೆಂಟ್ ಇದೆ ಈ ವಿಷಯದಲ್ಲಿ. ಸೊ SIT ತನಿಖೆ ನಡೀತಾ ಇದೆ. ಕೆಲವರು ಅದ್ರ ಬಗ್ಗೆ ಏನೇನೋ ಮಾತಾಡೋದಲ್ಲ ಇದೆ, ಎಲ್ಲವೂ ಕ್ರೋಢೀಕರಿಸಿ ಯಾರಿಗ ಇದನ್ನು ನೈಜವಾಗಿ ತೊಂದರೆ ಆಗಿದೆ ಅವ್ರದ್ದು ಕೂಡ ನಾವು ಶೂಟ್ ಮಾಡಬೇಕಾಗತ್ತೆ, ಅವ್ರ ಪರ್ಮಿಷನ್ ತೊಗೋಬೇಕಾಗತ್ತೆ. ಕಾನೂನುವಾಗಿ ಏನೇನು ಮಾಡಬೇಕು, ಕಾನೂನುವಾಗಿ ಒಂದು ಟೀಮ್ ರೆಡಿ ಮಾಡಿದ್ದೀವಿ, ಕಾನೂನು ಅದ್ರ ಬಗ್ಗೆ ನೋಡ್ಕೊಳ್ಳುತ್ತೆ. ಸೊ ಪ್ರತಿಯೊಂದು ಕೂಡ ಅಪ್ರೂವಲ್ ಆಗಿ ಸಿಕ್ಕಿದ ಮೇಲೆ ಸಿನಿಮಾ. ಸೊ ಆ ಸಿನಿಮಾ ಅಥವಾ ವೆಬ್ ಸೀರೀಸ್, ಸೊ ಎಲ್ಲವೂ ಲ್ಯಾಂಗ್ವೇಜಲ್ಲಿ ಕೆಲವು ಕಲಾವಿದರುಗಳೆಲ್ಲ ಬೇಕಾಗುತ್ತೆ. ಬಟ್ ಕ್ಯಾರೆಕ್ಟರ್ ವೈಸ್ ಅಂದರೆ ಸ್ಕ್ರಿಪ್ಟ್ ರೆಡಿ ಆಗೋವರೆಗೂ ನಾವು ಯಾರು ಯಾರು ಅಂತ ಫೈನಲ್ ಮಾಡೋಕ್ಕಾಗಲ್ಲ. ಸ್ಕ್ರಿಪ್ಟ್ ಬಂದಮೇಲೆ ಎಲ್ಲರ ಜೊತೆ ಚರ್ಚೆ ಮಾಡಿ ನವಂಬರ್ ಎಂಡಿಗೆ ಸ್ಟಾರ್ಟ್ ಮಾಡಬೇಕು ಅಂತ ತಲೆಯಲ್ಲಿ ಐಡಿಯಾ ಇಟ್ಕೊಂಡಿದ್ದೀವಿ.
ಈ ಧರ್ಮಸ್ಥಳದ ಸುತ್ತಮುತ್ತ ನಡೀತಿರುವಂಥ ಘಟನೆಗಳದ್ದು ಏನು ವಿಚಾರಣೆ ಹಂತದಲ್ಲಿ ನಡೀತಾ ಇದೆ. SIT ಈಗ ಎಂಟ್ರಿ ಆಗಿರೋ ಅಷ್ಟೇ, ಬಿಗಿನಿಂಗ್ ಸ್ಟೇಜಲ್ಲಿ ಇದೆ. ಹಾಗಾಗಿ ನೀವು ಸಿನಿಮಾನಾಗಲೇ ರಿಜಿಸ್ಟರ್ ಮಾಡ್ತೀರಾ, ಶೂಟಿಂಗ್ ಹೋಗೋದಕ್ಕೆ ಕೂಡ ಎಲ್ಲ ತಯಾರಿ ಕೂಡ ಮಾಡ್ಕೋತಿದ್ದೀರಾ. ಆ ಬಗ್ಗೆ ಹೇಳೋದಾದರೆ ಹೇಗೆ ರಿಸರ್ಚ್ ಏನಾದ್ರು ಮಾಡ್ತಾ ಇದ್ದೀರಾ, ಹೇಗೆ ಟೀಮ್ ವೈಸ್ ಹೇಗೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಟೀಮ್ ಯಾವ ಥರ ಇದೆ ಅಂತ ಹೇಳಿ.
ಸರ್, ಆ್ಯಕ್ಚುಲಿ ಇದೊಂದು ಸ್ಕ್ರಿಪ್ಟ್ ವರ್ಕೇ ಮೇಜರ್. ಇದರಲ್ಲಿ ಸ್ಕ್ರಿಪ್ಟ್ ವರ್ಕಿಗೆ ತುಂಬ ನಾವು ಅವಕಾಶ ತಗೊಂಡು, ಕಾಲಾವಕಾಶ ತೊಗೊಂಡು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತೊಗೊಂಡು ಸ್ಕ್ರಿಪ್ಟ್ ರೆಡಿ ಮಾಡಬೇಕಾಗತ್ತೆ. ಸುಳ್ಳು ಸುಳ್ಳಾಗಿ ನಾವೇನೋ ಅಲ್ಲಿ ನಡೆದಿದೆ ಅಂತ ಯಾರು ಇರೋದಾಗಲಿ ಹೇಳೋದಾಗಲಿ ಇನ್ನೊಂದಾಗಲಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದನ್ನು ಎವಿಡೆನ್ಸ್ ಇಟ್ಕೊಂಡು ಪ್ರತಿಯೊಂದನ್ನು ಕೂಡ ಕಾನೂನುವಾಗಿ ನಾನು ಎಲ್ಲವನ್ನೂ ಅಪ್ರೂವಲ್ ತೊಗೊಂಡು ಮಾಡಬೇಕು. ಪಿಕ್ಚರ್ ಮಾಡ್ತೀನಿ ಅಂತಂದರೆ ನಮಗೆ ಸೆನ್ಸಾರ್ ಬೋರ್ಡ್ ಇದ್ದೇ ಇದೆ. ಸೊ ಸೆನ್ಸಾರ್ ಬೋರ್ಡ್ ಕ್ಲಿಯರ್ ಆಗೋವರೆಗೂ ನಾವು ಪಿಕ್ಚರ್ ರಿಲೀಸ್ ಮಾಡೋಕ್ಕಾಗಲ್ಲ. ಸೊ ಇದು ಏನು ನಡೆದಿದೆ, ಏನು ನಡೀತದೆ ಅನ್ನೋದನ್ನ ಪರ್ಫೆಕ್ಟಾಗಿ ನಾನು ಹೊರಗೆ ತರೋದಕ್ಕೆ ಆಲ್ರೆಡಿ ಒಂದು 15 ಜನದ ಒಂದು ಟೀಮ್ ರೆಡಿ ಮಾಡ್ತಾಯಿದ್ದೀನಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮಂಗಳೂರಿನಲ್ಲಿ ಕೆಲವು ಸ್ನೇಹಿತರಿದ್ದಾರೆ. ಡೈರೆಕ್ಷನ್ ನಾನು ರಿಕ್ಕಿ ಮಾಡಿದಾಗ ನನಗೆ ಮಂಗಳೂರಿನಿರೋರೆಲ್ಲ ನನಗೆ ಒಂದಷ್ಟು ಪರಿಚಯ ಆಯಿತು, ರಿಷಬ್ ಶೆಟ್ಟಿ ಅವರು ಇವರದೆಲ್ಲ ಜೊತೆಗೆ ಅವ್ರ ಜೊತೆ ಅಲ್ಲೊಂದಷ್ಟು ಜನನ ಕಾಂಟ್ಯಾಕ್ಟ್ ಮಾಡಿ ಈ ಒರಿಜಿನಲ್ ಏನು ಇದೆ ನಮಗೆ ಪಶ್ಚಿಮ ಘಾಟ್ ಥ್ರೂ ಇದೆ. ಯಾಕಂದ್ರೆ ನಮ್ಮ ಕೇರಳದಿಂದ ಬಾಂಬೆವರೆಗೂ ಅದೇ ಥರ ನಮಗೆ ಬೆಲ್ಟ್ ಸಿಗುತ್ತೆ. ಕೆಲವು ನೈಜ ಘಟನೆಗಳನ್ನ ಧರ್ಮಸ್ಥಳದಲ್ಲೇ ಶೂಟ್ ಮಾಡಿ ಅಲ್ಲಿದ್ದ ಅವರು ಯಾರಿದ್ದಾರೋ ಅವ್ರ ಹತ್ರನೇ ಪರ್ಮಿಷನ್ ತೊಗೊಂಡು, ಧರ್ಮಾಧಿಕಾರಿ ಹತ್ರನೇ ಪರ್ಮಿಷನ್ ತೊಗೊಂಡು ಅಲ್ಲಿ ಶೂಟ್ ಮಾಡೋಂಥದ್ದು.
ಈ ಧರ್ಮಸ್ಥಳ ಫೈಲ್ಸ್ನ ಸ್ಟೋರಿ ನೋಡಿದಾಗ ಒಂದು ಸಿನಿಮಾದಲ್ಲಿ ಅಂದರೆ 2.25 ಗಂಟೆಲಿ ತೋರಿಸ್ಬೋದು ಅಂತ ಅನ್ಸುತ್ತಾ, ಅಥವಾ ವೆಬ್ ಸೀರೀಸ್ ಆಗಿ ಸರಣಿ ವೈಸ್ ಮಾಡ್ಕೊಂಡು ಹೋಗ್ಬೋದು, 10 5 10 ಸರಣಿಗಳನ್ನ ಮಾಡ್ಕೊಂಡು ಹೋಗ್ಬೇಕಾಗಿ ಬರುತ್ತೆ, ಹೇಗೆ ಅನ್ಸುತ್ತೆ ಸರ್ ನಿಮಗೆ?
ಸರ್, ನನಗೆ ಇವತ್ತಿನ ಮಾಹಿತಿ ಪ್ರಕಾರ ಸಿನಿಮಾ ಮಾಡೋದು ಇದು ತುಂಬ ಕಷ್ಟ. ಯಾಕಂದರೆ ಯಾವುದೋ ಒಂದು ಬಿಡೋದು, ಒಂದು ಪಾರ್ಟ್ ಮಾತ್ರ ತೋರಿಸಿದ್ರೆ ಅದು ಪೂರ್ತಿ ಧರ್ಮಸ್ಥಳ ಫೈಲ್ಸ್ ಮಾಡೋಕ್ಕಾಗಲ್ಲ. ಸೊ ಧರ್ಮಸ್ಥಳ ಫೈಲ್ಸ್ ಅಂತಂದರೆ ನಾನು ಅದು ವೆಬ್ ಸೀರೀಸ್ಗೆ ಮೊದಲನೇದಾಗಿ ಆದ್ಯತೆ ಇದೆ. Thank you.
ಸುದಿಷ್ಟು ನಿರ್ಮಾಪಕರಾದಂತಹ ಎ. ಗಣೇಶ್ ಅವರ ಮಾತುಗಳು. ಕ್ಯಾಂಪರ್ಸನ್ನು ವಿನೋದ್ ಜೊತೆಗೆ ವಿಜಯ್ ಪಟ್ಟಿದಾರ್, Asianet Suvarna News, Bengaluru.
Dharmasthala ಸುತ್ತಮುತ್ತ ಶವಗಳನ್ನ ಹೂತಿಟ್ಟಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅಸ್ಥಿ ಪಂಜರ ಸಿಕ್ಕ ಬೆನ್ನಲ್ಲೇ SIT ಕೂಡ ಅಲರ್ಟ್ ಆಗಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯತ್ನಿಂದ UDR ದಾಖಲೆಯನ್ನ ಪಡೆದಿದೆ SIT. ಕೆಲವು ಅನಾಥ ಶವಗಳ ಅಂತ್ಯ ಸಂಸ್ಕಾರವನ್ನ ಮಾಡಿದ್ದ ಗ್ರಾಮ ಪಂಚಾಯತ್ ಈ ಹಿನ್ನೆಲೆಯಲ್ಲಿ 1995ರಿಂದ 2014ರ ಅವಧಿಯಲ್ಲಿನ UDR ದಾಖಲೆಗಳನ್ನ SIT ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. SIT inspector ಮಂಜುನಾಥರಿಂದ ದಾಖಲೆ ಸಂಗ್ರಹ ಕಾರ್ಯ ಆಗಿದೆ. 1995ರಿಂದ 2014ರವರೆಗಿನ UDR ದಾಖಲೆಗಳು ಈಗ SIT ಕೈಯಲ್ಲಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.